Davanagere ವಿನೋಬನಗರದ ಮೂರನೇ ಮುಖ್ಯ ರಸ್ತೆಯಲ್ಲಿ ಸ್ನೇಹಜೀವಿ ಗೆಳೆಯರ ಬಳಗದಿಂದ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರಲಾಗುತ್ತಿದೆ. ಈ ಬಾರಿ ವಿಶೇಷವಾಗಿ ಬಾಲಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿದೆ. ಸೋಮವಾರ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಸ್ನೇಹಜೀವಿ ಗೆಳೆಯರ ಬಳಗದಿಂದ ಮಾಡಲಾಗಿತ್ತು. ನೂರಾರು ಜನ ಭಕ್ತರು ಬಾಲಗಣೇಶನ ದರ್ಶನ ಪಡೆದು ಪ್ರಸಾದ ಸೇವಿಸಿ ಪುನೀತರಾದರು.
ಸರ್, ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಸ್ನೇಹಜೀವಿ ಯುವಕರ ಸಂಘ ಇಪ್ಪತ್ತೊಂಬತ್ತನೇ ವರ್ಷದ ಗಣೇಶ ಮಹೋತ್ಸವ. ಆ, ಪ್ರತಿ ವರ್ಷ ನಾವು ಅನ್ನ ಸಂತರ್ಪಣೆ. ಈ ಸಲ ನಮ್ಮದು ವಿಶೇಷ ಅಂದರೆ ಬಾಲಗಣಪತಿ ಮತ್ತು ಐದನೇ ದಿವಸಕ್ಕೆ ಗಣಪತಿ ಬಿಡ್ತೀವಿ ಸರ್.
ಮಾಡ್ತಿದ್ದಾರೆ.
ಒಂದು ಮೂರು ಸಾವಿರ ಜನಕ್ಕೆ ಸರ್.
ಎಷ್ಟು ವರ್ಷದಿಂದ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ?
ಸರ್, ಇದು ಇಪ್ಪತ್ತೊಂಬತ್ತನೇ ವರ್ಷ ಸರ್.
ಏನು ಇವತ್ತು ಕಾರ್ಯಕ್ರಮ?
ಅಣ್ಣ, ನಮ್ಮದು ಈ ಸ್ನೇಹಜೀವಿ ಯುವಕರ ಸಂಘದ ವತಿಯಿಂದ ಈ ಸತಿ ನಾವು ಒಂದು ಬಾಲಗಣಪತಿ ಅನ್ನೋ ಒಂದು ಕಾನ್ಸೆಪ್ಟ್ ಕ್ರಿಯೇಟ್ ಮಾಡಿ ಬಾಲಗಣಪತಿನ ನಾವೇ ಒಂದು ಫೋಟೋನ ತೊಗೊಂಡೋಗಿ ಆರ್ಡ್ರ್ ಕೊಟ್ಟು ಮಾಡಿಸಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ಈ ಮುಂಚೆ ಎಲ್ಲ ವರ್ಷಗಳು ಶಿವಂದು ಆ ಥರದ್ದು, ಬಸವೇಶ್ವರ ಆ ಥರದ್ದೆಲ್ಲ ಮಾಡಿಸಿದ್ವಿ. ಬಟ್ ಈ ಸತಿ ನಮ್ಮ ಗ್ರೂಪ್ ಗ್ರೂಪ್ನವರೆಲ್ಲ ಸೇರ್ಕೊಂಡು ಬಾಲಗಣಪತಿ ಮಾಡಬೇಕಂತ ಒಂದು ಇಚ್ಛೆ ಪಟ್ಟು ಬಾಲಗಣಪತಿಯನ್ನು ಮಾಡಿಸಿ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಇವತ್ತೇನು ಕಾರ್ಯಕ್ರಮ?
ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಕ ಕನಿಷ್ಠ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಮೂರು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ.
ಎಷ್ಟನೇ ವರ್ಷದ?
ಇದು ಆಲ್ರೆಡಿ ಇಪ್ಪತ್ತೊಂಬತ್ತನೇ ವರ್ಷದಿಂದ ಮಾಡ್ಕೊಂಡ ನಮ್ಮ ಅಣ್ಣವರೆಲ್ಲ ಮಾಡ್ಕೊತ ಬಂದು ಈಗ ಅವರ ಕೆಳಗಿನ ಏನಿದಾರಲ್ಲ ಅವರು ಯುವಕರೆಲ್ಲ ಮಾಡ್ಕೊತ ಹೋಗ್ತಾ ಇದ್ದಾರೆ. ಇನ್ನು ಮುಂದೆ ದೇವ್ರ ಶಕ್ತಿ ಕೊಟ್ಟರೆ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ.
ಎಷ್ಟು ದಿನ?
ಇದು ಐದನೇ ದಿನಕ್ಕೆ ಗಣಪತಿ ವಿಸರ್ಜನೆ ಮಾಡ್ತೀವಿ.
ಆ ದಿನ ಏನಾರು ಕಾರ್ಯಕ್ರಮ ಇದೆಯಾ?
ಆ ದಿನ ಏನಿಲ್ಲ, ಸಾಮೂಹಿಕ ಇದು ನಿಮ್ಮ ಕಾಮನು ಡಿ ಜೆ ತರಿಸಿ ಗಣಪತಿ ವಿಸರ್ಜನೆ ಮಾಡ್ತಾಯಿದ್ವಿ.
ಮೆರವಣಿಗೆ.